Drink ಮಾಡಿದ್ದೀರಾ?
ಇಲ್ಲ.
ಇಲ್ಲ. ಹಾಂ.
ಹರೀಶ್.
Drink ಮಾಡಿದ್ದೀರಾ?
ಇಲ್ಲ.
ಇಲ್ಲ.
ನಮ್ಮ ನಿನ್ನೆ ನೈಟ್ ಮಾಡಿದ್ವಿ.
ನಾವು ನೈಟ್ ಮಾಡಿದ್ದೇವೆ, ನಮಗೆ ಡೈಲಿ ಉಂಟು. ಆಯ್ತಾ? ಈಗ ನಮ್ಮದು ಇಲ್ಲಿದು ಸುಬ್ರಹ್ಮಣ್ಯ ಸ್ಟೇಷನ್ ಅಲ್ಲ.
ಹಾಂ ಹಾಂ.
ಅವ್ರನ್ನ ನಮ್ಮ ಇದು ಗೌರ್ಮೆಂಟ್ ಗಾಡಿಯಲ್ಲಿ ಹಚ್ಚಿ ತಗೊಂಡು ಹೋಗ್ಲಿಕ್ಕಿಲ್ಲ, ಅರ್ಥ ಆಯ್ತಾ?
Drink ಮಾಡಿದ್ದೀರಿ ನೀವು, ನೋಡುವಾಗ ಇಬ್ಬರು ಸಹ ಗೊತ್ತಾಗ್ತದೆ. ಇಬ್ಬರು ಕೂಡ drink ಮಾಡಿದ್ದೀರಿ ಅಂತ, ಡ್ರಿಂಕ್ಸ್ ಮಾಡಿದ್ದೀರಿ ಅಂತ. ಇಲ್ಲ ಹೇಳ್ಬೇಡಿ.
ನಿಗ್ಲಚ್ಚ ಮಲ್ತರ.
ಇದಾಗುದಿಲ್ಲ.
ಹಾಂ ಹಾಂ.
ಊರವರು ಕಳಿಸಿ ಬಿಡುವುದು ಅಷ್ಟೇ, ಮತ್ತೆ ಇಲ್ಲ.
ಹಾಂ ಹಾಂ. ಎಲ್ಲಿಗೆ ಹೊರಟದ್ದು ನೀವು?
ನಾವು ಇಲ್ಲಿ ಬಂದೆ, ಗುತ್ತಿಗೆಗೆ ಫೋನ್ ಅಂತ ಹಾಗೆ ಬಂದೆ.
Drink ಮಾಡಿದ್ದೀರಾ?
ಇಲ್ಲ.
ಇಲ್ಲ. ಸರ್, ನಿಮ್ಮ ಹೆಸರೆಂತ? ನಿಮ್ಮ ಹೆಸರೆಂತ?
ಹರೀಶ್ ಅಂತ ಹೇಳಿ. ಸುಬ್ರಹ್ಮಣ್ಯ.
ಅದು 100ಕ್ಕೆ ಫೋನ್ ಮಾಡಿ 112 ಅಲ್ಲಿ ಬಂದದ್ದು ಇವರು, ಹೊಯ್ಸಳದವರು.
ಸುಬ್ರಹ್ಮಣ್ಯ ಹೊಯ್ಸಳ ರಿಪೇರಿಲಿ ಉಂಟು. ಹಾಗೆ ನಾವು ಅಲ್ಲಿಂದ ಬಂದ್ವಿ. ಎಲ್ಲಿಂದ? ಸುಳ್ಯದಿಂದ. ಆಯ್ತಾ? ನನಗೆ ಹುಷಾರಿಲ್ಲ, ನನ್ನ ನಡಿಲಿಕ್ಕೆ ಆಗುದಿಲ್ಲ.
ಸರ್, ನೀವು ಗಾಡಿ ತಗೊಂಡು ಹೋಗ್ಬೇಡಿ ಮಾತ್ರ. ಗಾಡಿ ತಗೊಂಡು ನೀವು ಹಾಗೆಲ್ಲ
ಅಲ್ಲ, ಹುಷಾರಿಲ್ಲದ ನೀವು ಹೇಗೆ ಗಾಡಿ
ಸರ್, ನೀವು ಸುಬ್ರಹ್ಮಣ್ಯ ಅಲ್ಲ ಸರ್?
ಮಾಡಬೇಡಿ.
ಅಲ್ಲ, ಸುಳ್ಯದಲ್ಲಿ.
ಇವರು ಕಡಬ. ಸುಳ್ಯ ಅಲ್ಲ?
ಹ್ಮ್, ಸುಳ್ಯ.
ನಾವು ಕಡಬದಿಂದ ಬಂದವರಲ್ಲ, ನಾವು ಸುಳ್ಯದಿಂದ ಬಂದವರು.
ಅದೇ, ನೀವು ಗಾಡಿ ಹಿಡ್ಕೊಂಡ್ಬಿಡಿ ಸರ್.
102 ಬರುವಾಗ ನಾವು ಅರ್ಜೆಂಟಾಗಿ ಬರಬೇಕು. ನಾವು ಎಲ್ಲಿ ಪ್ಲೇಸಿಗೆ ಕೇಳಲಿಕ್ಕಿಲ್ಲ. ಇವರಿಗೆ ಫೋನ್ ಮಾಡಿ ಇಲ್ಲಿ ಗುತ್ತಿಗೆ ಅಂತ ಹೇಳಿದ್ದು, ಹಾಗೆ ನಾವು ಬಂದೆವು. ನಮ್ಮ ಮತ್ತೆ ಅವನನ್ನು ಕರ್ಕೊಂಡು ಹೋಗುವ ವ್ಯವಸ್ಥೆ ಇಲ್ಲ. ನಾನು ಮತ್ತೆ 108ಗೆ
ನಾವು ಈ ಗಾಡಿಲಿ ಅವ್ರನ್ನ ಹತ್ತಿಸ್ಲಿಕ್ಕಿಲ್ಲ. ಏನು ಗೊತ್ತುಂಟಾ? ನಾವು ಅವ್ರನ್ನ ನಮ್ಮ ಇದು ಗೌರ್ಮೆಂಟ್ ಗಾಡಿಲಿ ಹಚ್ಚಿ ತಗೊಂಡು ಹೋಗ್ಲಿಕ್ಕಿಲ್ಲ, ಅರ್ಥ ಆಯ್ತಾ?
Drink ಮಾಡಿದ್ದೀರಿ ನೀವು, ನೋಡುವಾಗ ಇಬ್ಬರು ಸಹ ಗೊತ್ತಾಗ್ತದೆ. ಇಬ್ಬರು ಕೂಡ drink ಮಾಡಿದ್ದೀರಿ ಅಂತ, ಡ್ರಿಂಕ್ಸ್ ಮಾಡಿದ್ದೀರಿ ಅಂತ. ಇಲ್ಲ ಹೇಳ್ಬೇಡಿ.
ನಿಗ್ಲಚ್ಚ ಮಲ್ತರ ಬುಕ್ಕ.
ಮತ್ತೆ ಮಲ್ತಾರೆ, drink ಮಾಡ್ತಾರೆ ನೀವು ಕ್ಲಿಯರ್ ಬಣ್ಣ ಇಜ್ಜಿಂದು.
ಯಾರು?
ನೀವು drink ಮಾಡ್ತಾರೆ, ಮಂತ್ ಜೀವನ ನಡಿಸಿ ಮಲ್ತಾರೆ ನೀವು ಮತ್ತಾ.
ಅದು ನಮಗೆ ನಿದ್ರೆ ಮಾಡಿರೋ.
ಪೋರ್ಟ್ ತೊಂದರೆ ಇದ್ದಿ. ಅತ್ತೆ ಪೋರ್ಚನ ಒಳ್ಳೆ ಸೈಡ್ ಪಾರ್ಟ್ ಜೆಪ್ಪೆ ತೊಂದರೆ ಇದ್ದಿ. ಅಂಡ ಮಾತ್ರ ಗಾಡಿ ಪತೊಂದು ಪೋರ್ಚ್.
ಯಾರನ್ನ?
ನಿಗಲು.
ಎಂತೋ
ಪೋರ್ಚ್ ಪೋರ್ಚ್ ಪೋರ್ಚ್.
ಏನಾರು ಮಾಡಿಕೊಂಡಲ್ಲಿ.
ಹೆಚ್ಚು ಕಡಿಮೆ ಅಂಡ ತಗೊಂಡು
ಗೌರ್ಮೆಂಟ್.
ದಾಲ ಆತಿಜಿ.
ಅದು ನಿಖಿಲ್ ನಿಖಿಲ್ ಎಂಕ್ಲೆ ಪನ್ಪನಕ್ಲತ್ತ ನಿಖಿಲ್ ಅಂಚ ಒಂದು drink ಅಂತ ಬಲ್ಲಿ. ನಿಖಿಲ್ ನಿಖಿಲ್ ಎಂಕ್ಲೆ ಪನ್ಪನಕ್ಲು, ನಿಖಿಲ್ ಎಂಕ್ಲೆ ಪನ್ಪನಕ್ಲು ಪರ್ವತ್
ತೊಂದರೆ ಇದ್ದಿ. ಈನ ತೂನ ಗೊತ್ತಾಪುಂಡು ಅನ್ನ ಚೂರು ಮಾತ್ರ ಜಾಸ್ತಿ ಉಂಟು.
ಯಾರು?
ಅದು ಅಂತ ಅದು
ನಾನು ಎಕ್ಸರ್ಸೈಸ್ ನನಗೆ.
ಅಂದ್ರೆ ನಿಖಿಲ್ ಎಂಕ್ಲೆ ಪನ್ಪನಕ್ಲತ್ತ ಸರ್.
ಅವು
ಸರ್, ನಿಖಿಲ್ ಎಂಕ್ಲೆ ಪನ್ಪನಕ್ಲು, ನಿಖಿಲ್ ಅಂಚ ಮಲ್ಪೆರ ಬಲ್ಲಿ.
ನೋಡಿ, ನಾವು ಇಲ್ಲಿ ಅಂತ ಊಟ ತೆಗ್ದಿಟ್ಟಿದ್ದು, ಅಷ್ಟೊತ್ತಿಗೆ ಫೋನ್ ಬಂತು ಅಲ್ಲಿಂದ.
ಒಳ್ಳೆ ತೊಂದರೆ ಇದ್ದಿ.
ಸರಿ ಸರಿ.
ಊರ್ನವು ಮಾತ್ರ.
Drink ಮಾಡಿದ್ದೀರಾ?
ಇಲ್ಲ.
ಇಲ್ಲ. ಹಾಂ.
ಹರೀಶ್.
Drink ಮಾಡಿದ್ದೀರಾ?
ಇಲ್ಲ.
ಇಲ್ಲ.
ನಮ್ಮ ನಿನ್ನೆ ನೈಟ್ ಮಾಡಿದ್ವಿ.
ನಾವು ನೈಟ್ ಮಾಡಿದ್ದೇವೆ, ನಮಗೆ ಡೈಲಿ ಉಂಟು. ಆಯ್ತಾ?
ಈಗ ನಮ್ಮದು ಇಲ್ಲಿದು ಸುಬ್ರಹ್ಮಣ್ಯ ಸ್ಟೇಷನ್ ಅಲ್ಲ.
ಹಾಂ ಹಾಂ.
ಅವ್ರನ್ನ ನಮ್ಮ ಇದು ಗೌರ್ಮೆಂಟ್ ಗಾಡಿಯಲ್ಲಿ ಹಚ್ಚಿ ತಗೊಂಡು ಹೋಗ್ಲಿಕ್ಕಿಲ್ಲ, ಗೊತ್ತಾಯ್ತಾ?
Drink ಮಾಡಿದ್ದೀರಿ ನೀವು. ನೋಡುವಾಗ ಇಬ್ಬರು ಸಹ ಗೊತ್ತಾಗ್ತದೆ. ಇಬ್ಬರು ಕೂಡ drink ಮಾಡಿದ್ದೀರಿ ಅಂತ. ಡ್ರಿಂಕ್ಸ್ ಮಾಡಿದ್ದೀರಿ ಅಂತ ಇಲ್ಲ ಹೇಳ್ಬೋದು.
ನಿಗ್ಲಚ್ಚ ಮಾತ್ರ.
ಇದಾಗುಲ್ಲ.
ಹಾಂ ಹಾಂ.
ಊರವರು ಕಳಿಸಿ ಬಿಡಬೇಕಷ್ಟೇ, ಮತ್ತೆ ಇಲ್ಲ.
ಹಾಂ ಹಾಂ. ಎಲ್ಲಿಗೆ ಹೊರಟದ್ದು ನೀವು?
ನಾವು ಇಲ್ಲಿ ಬಂದೆ, ಗುತ್ತಿಗೆಗೆ ಫೋನ್ ಬಂತು, ಹಾಗೆ ಬಂದೆ.
Drink ಮಾಡಿದ್ದೀರಾ?
ಇಲ್ಲ.
ಇಲ್ಲ. ಸರ್, ನಿಮ್ಮ ಹೆಸರೆಂತ? ನಿಮ್ಮ ಹೆಸರೆಂತ?
ಹರೀಶ್ ಅಂತ ಹೇಳಿ. ಸುಬ್ರಹ್ಮಣ್ಯ.
ಅದು 100ಕ್ಕೆ ಫೋನ್ ಮಾಡಿ 112 ಅಲ್ಲಿ ಬಂದದ್ದು ಇವರು, ಹೊಯ್ಸಳದವರು.
ಸುಬ್ರಹ್ಮಣ್ಯ ಹೊಯ್ಸಳ ರಿಪೇರಿಯಲ್ಲಿ ಉಂಟು.